ತುಳುನಾಡಿದ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ದುನಿಪು ಯೂಟ್ಯೂಬ್ ಚಾನಲ್ದ ತುಳು ಲಿಪಿತ ಪದಿನೇಳನೇ ಎಗ್ಗೆಗೆ ನಿಕ್ಲೆನ ಮಾತೆರೆನ್ಲ ಉಡಲ್ದಿಂಜಿದ್ ಎತ್ಕೊನುವೆ ಬಂದುಲೆ. ಈ ತುಳು ಲಿಪಿ ಕಲ್ಪವನ ಎಲ್ಯ ಒಂಜಿ ಪ್ರಯತ್ನಗು ನಿಕ್ಕುಲು ಮಾತೆರ್ಲ ಬೆರಿಸಾಯ ಆದ್ ಉಂತುದರ್. ಅಂಚೆನೆ ಕಾರ್ಯಕ್ರಮ ತೂವೊಂದಿಪ್ಪುನ ನಿಕ್ಕುಲು ಏರ್ ಮಾತ ಸಬ್ಸ್ಕ್ರೈಬ್ ಮಲ್ದಿಜರ, ದಯದೀದ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಲ್ತದು ಎಂಕ್ಲೆಗ್ ನನಲಾತ್ ಬೆರಿಸಾಯ ಕೊರೊಡು ಪಂದ್ ಈ ಮೂಲಕ ಕೇನೊನ್ವ ಬಂದುಲೆ. ಇನಿತ ಎಗ್ಗೆಡ್ ನನ ನಮ್ಮ ದುಂಬುದ ಅಕ್ಷರದ ಕಾಗುಣಿತನು ಎಂಚ ಬರೆಪುನು ಪಂದ್ ತೆರಿಕ.
ಚ, ಚಿ, ಚಿ, ಚು, ಚೂ, ಚೃ, ಛೆ, ಛೈ, ಛೋ, ಛೌ, ಛಂ, ಛಃ.
ಬಂದುಲೆ, ಉಂದು ಛ ಅಕ್ಷರದ ಕಾಗುಣಿತಾಕ್ಷರ. ನನ ನಮ್ಮ ಬರ್ಪಿ ಎಗ್ಗೆಡ್ ಜ ಅಕ್ಷರದ ಕಾಗುಣಿತಾಕ್ಷರಲೆನ್ ಎಂಚ ಬರೆಪುನು ಪಂದ್ ತೆರಿಯೊನುಗ. ಆತ್ನೇಟ ನಿಕುಲು ಮಾತೆರ್ಲ ತುಳು ಲಿಪಿತ ಅಕ್ಷರನು ಕಲ್ತೊಂದು ನಮ್ಮ ಚಾನಲ್ನ ಮಾತೆರೆಗ್ಲ ಪಟ್ಟೊಂದು ಅಕಲ್ಲ ತುಳು ಲಿಪಿನ ಕಲ್ಪರೆ ಅವಕಾಶ ಮಲ್ತ್ ಕೊರೊಡು ಪಂದ್ ಕೇನೊಂದು ನಮ್ಮ ಈ ಎಗ್ಗೆನ್ ಇಡೆಗ್ ಮುಗಿಪುವ. ಸೊಲ್ಮೆಲು.